ಹೇಳಿದ್ನಲ್ಲ, ಕಳ್ತನ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಮೋಸ ಇನ್ನೊಬ್ರಿಗೆ ಮೋಸ ಮಾಡಿ ಸಂಪಾದನೆ ಮಾಡಬಾರ್ದು. ಅದು ಬಿಟ್ಟರೆ ಇನ್ನು ಯಾವ ಕೆಲಸ ಆದರೂ ನಾನು ಹೆಮ್ಮೆಯಿಂದನೇ ಮಾಡುವಂಥದ್ದು, ಹೆಮ್ಮೆಯಿಂದನೇ ಸಂಪಾದನೆ ಮಾಡುವಂಥದ್ದು. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಒಂದಷ್ಟು ದಿನಗಳ ಹಿಂದೆ ನಾನು ಕಡಿಮೆ ಬಂಡವಾಳದಲ್ಲಿ ಮಾಡುವಂತಹ ಸಾಕಷ್ಟು ಒಂದು 10 ಬಿಸ್ನೆಸ್ ಐಡಿಯಾಗಳ ಬಗ್ಗೆ ಹೇಳಿದ್ದೆ. ಅದರಲ್ಲಿ ಒಂದೊಂದಾಗಿ ಒಂದೊಂದಾಗಿ ನಾನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತಾ ಬಂದಿದ್ದೀನಿ. ಸಾಕಷ್ಟು ಮಾಡಿದ್ದೀನಿ. ಟೀ ಮಾರುವಂಥದ್ದಾಗಿರ್ಬೋದು, ಹೂ ಮಾರುವಂಥದ್ದಾಗಿರ್ಬೋದು, ಹಾಗೆ ಪೇಪರ್ ಬ್ಯಾಗ್ ಮಾಡುವಂಥದ್ದಾಗಿರ್ಬೋದು, ಪ್ರಾಕ್ಟಿಕಲಾಗಿ ನಾನೇ ಮಾಡಿ ಅದನ್ನು ಮಾರ್ಕೆಟಿಂಗ್ ಕೂಡ ಮಾಡಿ ಲಾಭ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಲಾಭದ ಮಟ್ಟ ನನ್ನಿಂದ ಸ್ವಲ್ಪ ಜಾಸ್ತಿ ಬಂದಿರ್ಬೋದೇನೋ, ಬಟ್ ನೀವು ಮಾಡಿದಾಗ ಒಂದು 100 ರೂಪಾಯಿ ಹೆಚ್ಚು ಕಡಿಮೆ. ಆಲ್ಮೋಸ್ಟ್ ನಾನು ಲಾಭ ತೋರಿಸಿರೋದೆಲ್ಲ ಒಂದು 1000 ರೂಪಾಯಿ, 500 ರೂಪಾಯಿ ಈ ರೀತಿ ಲಾಭನೇ ತೋರಿಸಿದ್ದೀನಿ. ಅದರಲ್ಲಿ ಒಂದು 50 ರೂಪಾಯಿ ಹೆಚ್ಚು ಕಡಿಮೆ ಅಂದರೂ 450, 600 ಈ ರೀತಿ ಲಾಭ. ನನಗಿಂತ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡೋವಂಥವ್ರಿಗೆ ಇನ್ನೂ ಕೂಡ ಜಾಸ್ತಿ ಲಾಭ ಕೂಡ ಬರ್ಬೋದು. ಇನ್ನು ಅದೇ ವಿಡಿಯೋದಲ್ಲಿ ನಾನು ತಿಳಿಸಿದ್ದು ಬಿರಿಯಾನಿ ಬಿಸ್ನೆಸ್. ಅಂದರೆ ಎಲ್ಲವನ್ನೂ ಕೂಡ ನಾನು ಬೇಕಾದ್ರೆ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ, ನಿಮ್ಗೆ ಯಾವ್ದು ಬೇಕು ಕೇಳಿ ಅಂತ ಹೇಳಿದೆ. ಅದರಲ್ಲಿ ಅತಿ ಹೆಚ್ಚು ಕಮೆಂಟ್ ಬಂದಂಥದ್ದು ಬಂದು ಹೂ ಮಾರುವಂತಹ ಬಿಸ್ನೆಸ್ಸು ಹಾಗೆ ಬಿರಿಯಾನಿ ಬಿಸ್ನೆಸ್ ಬಗ್ಗೆ ಜಾಸ್ತಿ ಒಂದು ಕಮೆಂಟ್ಗಳು ಬಂದಿತ್ತು, ಮಾಡಿ ತೋರಿಸಿ ಮೇಡಮ್ ಪ್ರಾಕ್ಟಿಕಲಾಗಿ ಅಂತ. ಸೊ ಅದಕ್ಕೆ ಹೂ ಮಾರುವಂತಹ ಬಿಸ್ನೆಸ್ಸನ್ನು ನಾನು ಆಲ್ರೆಡಿ ಮಾಡಿ ತೋರಿಸಿದ್ದೀನಿ. ಸೊ ಲಾಭವನ್ನು ಕೂಡ ಮಾಡಿ ಒಂದು 2-3 ಗಂಟೆ ಕೆಲಸದಲ್ಲಿ ಲಾಭವನ್ನು ಕೂಡ ಮಾಡಿ ನಿಮಗೆ ತೋರಿಸಿದ್ದೆ. ಇನ್ನು ನೆಕ್ಸ್ಟ್ ಬಿಸ್ನೆಸ್ ಬಂದು ಬಿರಿಯಾನಿ ಬಿಸ್ನೆಸ್. ಇದನ್ನು ಕೂಡ ಸಾಕಷ್ಟು ಜನ ಕಮೆಂಟನ್ನು ಮಾಡಿದರೆ, ಆ ಕಾರಣಕ್ಕೋಸ್ಕರ ಈ ಒಂದು ಬಿರಿಯಾನಿ ಬಿಸ್ನೆಸ್ ಮಾಡೋಕ್ಕೆ ಇವಾಗ ಪ್ರಿಪ್ರೇಷನ್ ನಡೆದಿದೆ. ಯಾವುದೇ ಬಿಸ್ನೆಸ್ ಆಗಲಿ ಮಾಡೋದಕ್ಕಿಂತ ಮುಂಚೆ ಇಲ್ಲಾಂದ್ರೂ ಒಂದು 10 ಸಲಿನಾದ್ರೂ ಆಲೋಚನೆ ಮಾಡಿ ನಿಧಾನಕ್ಕೆ ಒಂದಷ್ಟು ಸಮಯವನ್ನು ತಗೊಂಡು ಮಾಡೋದು ಬಹಳ ಒಳ್ಳೆಯದು. ಯಾಕಂದರೆ ಸುಮ್ಮನೆ ಯಾರೋ ಏನೋ ಹೇಳ್ತಾರೆ, ಇನ್ನೇನೋ ಮಾಡ್ತಾರೆ, ಹೋಗಿ ಪಟ್ಟಂತ ಮಾಡಿಬಿಟ್ರೆ ಆಗಲ್ಲ. ಬಟ್ ಪ್ರಾಪರ್ ಪ್ಲ್ಯಾನ್ ಮಾಡಿ ಮಾಡಿದ್ರೆ ಖಂಡಿತವಾಗ್ಲೂ ಯಾವುದು ಸಕ್ಸಸ್ ಆಗಲ್ಲ ಅನ್ನುವಂತಹ ಉದಾಹರಣೆನೇ ಇಲ್ಲ. ಎಲ್ಲೋ ರೇರ್, ಒಂದು 1000ಕ್ಕೆ 1-2 ಫೇಲ್ ಆಗ್ಬೋದಷ್ಟೇ. ಬಟ್ ನೀಟಾಗಿ ಪ್ರಾಪರಾಗಿ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ಆದಂತಹ ಒಂದು ಡೆಡಿಕೇಶನನ್ನು ಕೊಟ್ಟು ಒಂದು ಶ್ರದ್ಧೆಯಿಂದ ನಾವು ಒಂದು ಹಾರ್ಡ್ ವರ್ಕ್ ಮಾಡಿ ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ನಮ್ಮ ಒಂದು ಪ್ರಯತ್ನಗಳು ಫೇಲ್ ಆಗುವಂತಹ ಉದಾಹರಣೆಗಳು ತೀರಾ ಅಂದರೆ ತೀರಾ ಕಡಿಮೆ ಇರುತ್ತೆ. ಸೊ ನಾವು ಖಂಡಿತವಾಗ್ಲೂ ಸಕ್ಸಸ್ ಆಗ್ಬೋದು. ಅದೇ ರೀತಿಯಾಗಿ ಬಿರಿಯಾನಿ ಬಿಸ್ನೆಸ್ನ ಪ್ರಾಪರ್ ಪ್ಲ್ಯಾನನ್ನು ನಾನು ಇವಾಗ ಮಾಡ್ಕೊಂಡಿದ್ದೀನಿ, ಸದ್ಯದಲ್ಲಿ ಎಕ್ಸಿಕ್ಯೂಟ್ ಕೂಡ ಮಾಡ್ತಾಯಿದ್ದೀನಿ. ಅಂದರೆ ಪ್ರಾಕ್ಟಿಕಲಾಗಿ ಕೂಡ ನಾನು ಈ ಒಂದು ಬಿರಿಯಾನಿ ಬಿಸ್ನೆಸ್ಸನ್ನು ಶುರು ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಈ ಒಂದು ಪ್ಲ್ಯಾನಿಂಗ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಬರೆದಂತಹ ಅವನ ಪ್ರೀತಿ ಆಕಾಶದಷ್ಟು ಕಾದಂಬರಿ ಬಿಡುಗಡೆ ಆಗಿದೆ. ಇದೊಂದು ಲವ್ ಸ್ಟೋರಿ ನಾವೆಲ್ ಆಗಿರುತ್ತೆ. ಒಂದು 3 ಗಂಟೆ ಸಮಯದಲ್ಲಿ ನೀವು ಆರಾಮಾಗಿ ಓದ್ಬೋದಾಗಿದೆ. ಆಸಕ್ತಿ ಇದ್ದಂಥವರು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರನ್ನು ಕೊಟ್ಟಿರ್ತೀನಿ, ಆ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಕಾದಂಬರಿ ತಲುಪುತ್ತೆ. ಓದುವ ಅಭ್ಯಾಸ ಇಲ್ಲ ಅಂದರೂ ಕೂಡ ನನಗೋಸ್ಕರ ಓದುವ ಅಭ್ಯಾಸ ಮಾಡಿಕೊಂಡು ಇದೊಂದು ಕಾದಂಬರಿಯನ್ನು ಓದಿ ನಿಮ್ಮ ಒಂದು ಅಭಿಪ್ರಾಯಕ್ಕಾಗಿ ಕಾಯ್ತಾ ಇದ್ದೀನಿ. ಹಾಗೆ ಓದಿದ ನಂತರ ಒಳಗಡೆ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಯಾಕಂದರೆ ನನ್ನ ಮುಂದಿನ ಹೆಜ್ಜೆಗಳಿಗೆ ಆ ಒಂದು ಅಭಿಪ್ರಾಯಗಳು ತೀರಾ ಅಂದರೆ ತೀರಾ ಒಂದು ಮುಖ್ಯವಾಗಿರುತ್ತೆ, ಆ ಕಾರಣಕ್ಕೋಸ್ಕರ. ಸೊ ನಿಮ್ಮ ಒಂದು <laughs> ಸಾಮಾನ್ಯ ಬೇರೆ ಯಾವುದಕ್ಕೂ ನನ್ನ ಪರ್ಸ್ನಲ್ ಸಪೋರ್ಟ್ ಮಾಡಿ ಅಂತ ನಾನು ಕೇಳಿಲ್ಲ, ಬಟ್ ಈ ಒಂದು ಪುಸ್ತಕಕ್ಕೆ ನಿಮ್ಮ ಒಂದು ಬೆಂಬಲದ ಅಗತ್ಯ ಇದೆ. ಸೊ ನೀವು ಕೂಡ ಈ ಒಂದು ಪುಸ್ತಕವನ್ನು ಓದಿ ಅಭಿಪ್ರಾಯವನ್ನು ತಿಳಿಸಿ ಅಂತ ಕೇಳ್ಕೊತೀನಿ. ಇನ್ನು ಇವಾಗ ವಿಚಾರಕ್ಕೆ ಬರೋಣ, ಅಂದರೆ ಬಿರಿಯಾನಿ ಬಿಸ್ನೆಸ್ ವಿಚಾರಕ್ಕೆ ಬರೋಣ. ಈಗ ಒಂದು ಬಿರಿಯಾನಿ ಬಿಸ್ನೆಸ್ಗೆ ನಾನು ಮುಂಚೆ ಹೇಳಿದೆ, ಹಂಗೆ ರ್ಯಾಂಡಮ್ ಆಗಿ ಕ್ಯಾಲ್ಕುಲೇಟ್ ಮಾಡಿ ಹೇಳಿದೆ, ಇಷ್ಟು ಬಂಡವಾಳ ಹಾಕಿದ್ರೆ ಆಲ್ಮೋಸ್ಟ್ ಒಂದು ಇಷ್ಟು ಲಾಭ ಬರ್ಬೋದು ಅಂತ ಅಂದ್ಬಿಟ್ಟು ಕಳೆದ ವಿಡಿಯೋದಲ್ಲಿ ಹೇಳಿದೆ. ಆದರೆ ಇವಾಗ ಒಂದು ಪ್ರಾಕ್ಟಿಕಲ್ ಆಗಿ ಒಂದು ಪ್ರಾಪರಾಗಿ ಒಂದು ಪ್ಲ್ಯಾನನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಪ್ಲ್ಯಾನ್ ಮಾಡಿರುವಂಥದ್ದು ಬಂದು 50 ಪ್ಲೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ 50 ಪ್ಲೇಟ್ಗಿಂತ ಜಾಸ್ತಿ ಆಗುತ್ತೆ ಇದು. ಬಟ್ ಕಡಿಮೆನೇ ಹೇಳ್ತೀನಿ, ಯಾಕಂದರೆ ಲಾಭ ನಾವು ಬಿಸ್ನೆಸ್ ಮಾಡಿದ ನಂತರ ಲಾಭ ಹೆಚ್ಚಿಗೆ ಬಂದರೆ, ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚಿಗೆ ಬಂದರೆ ಬಹಳ ಖುಷಿಯಾಗುತ್ತೆ. ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಕಡಿಮೆ ಬಂದರೆ ಅದು ಒಂಥರ ಒಂದು ಡಿಸಪಾಯಿಂಟ್ ಆಗ್ತೀವಿ. ಆ ಕಾರಣಕ್ಕೋಸ್ಕರ ಎಕ್ಸ್ಪೆಕ್ಟೇಷನ್ಸ್ ಯಾವಾಗಲೂ ಕಡಿಮೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ 50 ಪ್ಲೇಟ್ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಐಟಮ್ ಆಗ್ತಾ ಇರೋದೆಲ್ಲ ಜಾಸ್ತಿ ಆಗ್ತಾಯಿದ್ದೀವಿ. ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು ಮುಂದೆ ಎಷ್ಟು ಪ್ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ನೋಡೋಣ. ಈಗ ಸದ್ಯಕ್ಕೆ ಇದಕ್ಕೆ ಪ್ರಿಪ್ರೇಷನ್ ಅಂತ ಹೇಳಿದ್ನಲ್ಲ, ಸುಮ್ಮನೆ ಯಾರೋ ಏನೋ ಹೇಳ್ತಾರೆ ಅಂತ ಮಾಡ್ತಾ ಇರೋವಂಥದ್ದಲ್ಲ. ಇದಕ್ಕೆ ನಾನು ಒಂದು ನಿಮ್ಗೆ ಹೇಳಿದ್ದೀನಿ ಬಿರಿಯಾನಿ ಬಿಸ್ನೆಸ್ ಅಂದರೆ, ಈಗ ನಾನು ಅದನ್ನು ನಿಮಗೆ ಮಾಡಿ ತೋರಿಸ್ಬೇಕಂದ್ರೆ ಅದು ಪ್ರಾಪರಾಗಿ ತೋರಿಸ್ಬೇಕು. ಸುಮ್ಮನೆ ಏನೋ ವೀಡಿಯೋಗೋಸ್ಕರ ಇನ್ನೊಂದಕ್ಕೋಸ್ಕರ ಎಲ್ಲ ಮಾಡಬಾರ್ದು. ಆ ಕಾರಣಕ್ಕೋಸ್ಕರ ನಾನೀಗ ಮಟನ್ ಅಂಗಡಿಯವ್ರಿಗೆ ಫೋನ್ ಮಾಡಿ, ಅಂದರೆ ಚಿಕನ್ ಅಂಗಡಿಯವ್ರಿಗೆ ಫೋನ್ ಮಾಡಿ ಕೇಳಿದೆ. ಅವ್ರು ಸಾಮಾನ್ಯ ಫಾಸ್ಟ್ ಫುಡ್ಗೆಲ್ಲ ಕೊಡ್ತಾ ಇರ್ತಾರೆ, ಚಿಕನೆಲ್ಲ ಕಟ್ ಮಾಡ್ತಿರ್ತಾರಲ್ಲ, ನಾನು ನೋಡಿದ್ದೀನಿ ಪರಿಚಯದವರೇ. ಅವರಿಗೆ ಫೋನ್ ಮಾಡಿ ಕೇಳಿದಾಗ ಹೇಗೆ ಕಟ್ ಮಾಡಿಸ್ತಾರೆ ಅವರು ಫಾಸ್ಟ್ ಫುಡ್ ಅವರು ಅಂತ ಕೇಳಿದಾಗ ಅವ್ರು ಹೇಳಿದ್ದು 100 ಗ್ರಾಮ್ಗೆ 4 ಪೀಸನ್ನು ಕಟ್ ಮಾಡಿಸ್ತಾರೆ ಅಕ್ಕ ಅಂತ ಹೇಳಿದ್ರು. ಸೊ 100 ಗ್ರಾಮ್ಗೆ 4 ಪೀಸನ್ನು ಕಟ್ ಮಾಡಿಸಿದ್ರೆ ಒಂದು ಕೆ ಜಿಗೆ 40 ಪೀಸ್ ಆಗುತ್ತೆ. ಒಂದು ಪ್ಲೇಟ್ಗೆ ನಾವು 4 ಪೀಸನ್ನು ಹಾಕ್ಬೋದು. ಅಂದರೆ ಒಂದು ಬಿರಿಯಾನಿ. ಏನು ಮೇಡಮ್ ಈ ಥರ ಎಲ್ಲ ಮಾತಾಡ್ತಾರೆ ಅಂತ ಅಂದ್ಕೋಬೇಡಿ. ಯಾವುದೇ ಆಗಲಿ ಒಂದು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ, ಪ್ರಾಕ್ಟಿಕಲಾಗಿ ಆಲೋಚನೆ ಮಾಡಿ ನಾವು ಎಕ್ಸಿಕ್ಯೂಟ್ ಮಾಡಿದಾಗಲೇ ಅದು ಪರ್ಫೆಕ್ಟಾಗಿ ಸಕ್ಸಸ್ ಆಗುವಂಥದ್ದು. ಅದಕ್ಕೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ನಾನು ಪ್ಲ್ಯಾನ್ ಮಾಡ್ಕೊಂಡಿರೋವಂಥದ್ದನ್ನ ತಿಳಿಸ್ತಾ ಇದ್ದೀನಿ ನಿಮಗೆ. ಒಂದು ಪ್ಲೇಟ್ಗೆ 4 ಪೀಸು ಅಂತ ಲೆಕ್ಕ ಹಾಕ್ಕೊಂಡಿದ್ದೀವಿ. ಸೊ ಯಾಕಂದರೆ ನಾವು ಬಿರಿಯಾನಿ ರೇಟ್ ತೀರಾ ಕಡಿಮೆ ಇಡ್ತಾ ಇದ್ದೀವಿ, ಆ ಕಾರಣಕ್ಕೋಸ್ಕರ. ಅಂದರೆ ನಾನು ಯಾವ ಜನರನ್ನು ಟಾರ್ಗೆಟ್ ಮಾಡ್ತಾಯಿದ್ದೀನಿ ಅಂತಲೂ ಕೂಡ ನಾನು ಕೊನೆಯಲ್ಲಿ ಹೇಳ್ತೀನಿ. ಒಂದು ಪ್ಲೇಟ್ಗೆ 4 ಪೀಸು, ಬಟ್ ಹೊಟ್ಟೆ ತುಂಬ ಬಿರಿಯಾನಿ, ಈ ರೀತಿಯಾಗಿ ಒಂದು ಪ್ಲೇಟನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ 100 ಗ್ರಾಮ್ಗೆ 4 ಪೀಸ್ ಬರುತ್ತೆ, ಅಂದರೆ ಅದು ಸಾಕಾಗುತ್ತೆ. 100 ಗ್ರಾಮ್ಗೆ 4 ಪೀಸ್ ಅಂತಂದರೆ ಅದು ಆರಾಮಾಗಿ ತಿನ್ಬೋದು. ಸೊ 1 ಕೆ ಜಿಗೆ 40 ಪೀಸ್ ಬರುತ್ತೆ, ಅಂದರೆ 1 ಕೆ ಜಿಗೆ 10 ಪ್ಲೇಟನ್ನು ನಾವು ಒಂದು ಪೀಸ್ಗಳನ್ನು ಹಾಕೋಬೋದು. ಸೊ ಅದಕ್ಕೆ ನಾನು 5 kg ಚಿಕನನ್ನು ಒಂದು ಕ್ಯಾಲ್ಕುಲೇಷನ್ ಹಾಕ್ಕೊಂಡಿದ್ದೀನಿ. 5 kg ಅಂದರೆ 50 ಪ್ಲೇಟ್ನ ನಾವು ಆರಾಮಾಗಿ ಬಡಿಸ್ಬೋದು. ಆ ಕಾರಣಕ್ಕೋಸ್ಕರ 5 kgಗೆ ಸದ್ಯಕ್ಕೆ ಇರುವಂತಹ ರೇಟ್ ಪ್ರಕಾರ 900 ರೂಪಾಯಿ ಆಗುತ್ತೆ. 180 ರೂಪಾಯಿ kg chicken ಇದೆ. ಸೊ 5 kgಗೆ 900 ರೂಪಾಯಿ ನಮಗೆ ಚಿಕನ್ ರೇಟ್ ಬೀಳುತ್ತೆ. ಇನ್ನು ರೈಸ್ ವಿಚಾರಕ್ಕೆ ಬರೋದಾದರೆ 6 kg ರೈಸನ್ನು, 5 kg chicken, 6 kg ರೈಸನ್ನು ಉಪಯೋಗಿಸ್ತಾ ಇದ್ದೀವಿ. ಅಕ್ಕಿ ಬಂದು 50 ರೂಪಾಯಿ ಅಕ್ಕಿಯನ್ನು ಬಳಸಬೇಕು ಅಂತ ಅಂದ್ಕೊಂಡಿದ್ದೀವಿ. 50 ರೂಪಾಯಿ ಅಂದರೆ ಇನ್ನೂ ತೀರಾ ಕಾಸ್ಟ್ಲಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ನಾವು ಮಾಡ್ತಾ ಇರೋವಂಥದ್ದು ಬಿಸ್ನೆಸ್. 50 ರೂಪಾಯಿ ಅಂದರೆ ಕಳಪೆ ಅಂತೂ ಏನಿಲ್ಲ, ಇರೋದ್ರಲ್ಲಿ ಬೆಸ್ಟ್ ಕ್ವಾಲಿಟಿಲಿ ನಾವು 50 ರೂಪಾಯಿಗೆ ಅಕ್ಕಿಯನ್ನು ತರ್ಬೋದಾಗಿದೆ. ತೀರಾ ಕಳಪೆನೂ ಅಲ್ಲ, ತೀರಾ ಏನೋ ಹೈಫೈ ಅಂತಲೂ ಇಲ್ಲ. ಸೊ 50 ರೂಪಾಯಿ ಅಕ್ಕಿಯನ್ನು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. 50 ರೂಪಾಯಿ 1 kg ಅಕ್ಕಿ ಆದರೆ ಒಟ್ಟು 6 kg ಅಕ್ಕಿಗೆ ನಾವು ಕ್ಯಾಲ್ಕುಲೇಷನನ್ನು ಮಾಡ್ಕೊಂಡಿದ್ದೀವಿ. 6 kg rice, 5 kg chicken, ಅದು ಆರಾಮಾಗಿ ಊಟವನ್ನು ಮಾಡ್ಬೋದಾಗಿದೆ.
300 ರೂಪಾಯಿಯನ್ನು ಅಕ್ಕಿಗೆ ಹಾಕ್ಕೊಂಡಿದ್ದೀವಿ. ಹಾಗೆ ಇಷ್ಟು ಸಾಲಲ್ಲ ಅಂತ ಕೆಲವರು ಕಮೆಂಟ್ ಹಾಕ್ಬೋದು, ಇಷ್ಟು ಸಾಲಿಲ್ಲ ಅಂತಂದರೆ ಎಕ್ಸ್ಟ್ರಾ ಅಕ್ಕಿ ಹಾಕ್ಕೋಬೋದು. ಯಾಕಂದರೆ ಅದು ನಾನು ನೆಕ್ಸ್ಟು ಇತರೆ ಖರ್ಚು ಅಂದ್ಬಿಟ್ಟು ಒಂದಷ್ಟು ಜಾಸ್ತಿ ಅಮೌಂಟನ್ನೇ ಹಾಕಿದ್ದೀನಿ. ಸೊ 300 ರೂಪಾಯಿ ನಮಗೆ ಅಕ್ಕಿಗೆ ಆಗುತ್ತೆ, 900 ರೂಪಾಯಿ ಚಿಕನ್ಗೆ ಆಗುತ್ತೆ, 300 ರೂಪಾಯಿ ಅಕ್ಕಿಗೆ ಆಗುತ್ತೆ. ಇನ್ನು ಒಟ್ಟು 1200 ರೂಪಾಯಿ ಆಯಿತು. ಇನ್ನು 300 ರೂಪಾಯಿ ಇತರೆ ಖರ್ಚು ಅಂತ ಹಾಕ್ಕೊಂಡಿದ್ದೀನಿ. 300 ರೂಪಾಯಿ ಏನು ಇತರೆ ಖರ್ಚು ಆಗಲ್ಲ, ಆದರೂ ಕೂಡ 300 ರೂಪಾಯಿ ಹಾಕ್ಕೊಂಡಿದ್ದೀನಿ. ಅಕಸ್ಮಾತ್ ಅಕ್ಕಿ ಇನ್ನೊಂದು ಸ್ವಲ್ಪ ಬೇಕಾಯಿತು ಅಂದರೆ ಆ ಒಂದು 300 ರೂಪಾಯಲ್ಲೇ ಉಪಯೋಗಿಸ್ಕೋಬೋದು. ಇನ್ನು ಇತರೆ ಸಾಮಗ್ರಿ, ಮಸಾಲೆ ಪದಾರ್ಥ ಅದು ಇದು ಎಲ್ಲ ಇರುತ್ತಲ್ಲ, ಅದೆಲ್ಲವೂ ಸೇರಿ ನಿಮಗೆ 300 ರೂಪಾಯಲ್ಲಿ ಆರಾಮವಾಗಿ ಮಾಡ್ಬೋದಾಗಿದೆ. ಸೊ ಟೋಟಲ್ ಖರ್ಚು ಬಂದು 1500 ರೂಪಾಯಿ ಹಾಕ್ಕೊಂಡಿದ್ದೀನಿ ನಾನು. 1500 ರೂಪಾಯಿ ಅಷ್ಟೇ ಖರ್ಚು ಮಾಡ್ತೀನಿ, ಇದಕ್ಕೆ ಮೇಲೆ ನಾನೇನು ಖರ್ಚು ಮಾಡಲ್ಲ. 1500 ರೂಪಾಯಿಗೆ ಎಷ್ಟು ಪ್ಲೇಟ್ ಆಗುತ್ತೋ ಆಗಲಿ, 1500 ರೂಪಾಯಿನೇ ಬಂಡವಾಳವಾಗಿ ಇಟ್ಕೋತಾ ಇದ್ದೀನಿ ನಾನು. 1500 ರೂಪಾಯಿ ಬಂಡವಾಳವನ್ನು ಹಾಕಿ ಈಗ ನಾನು ಬಿರಿಯಾನಿ ಬಿಸ್ನೆಸ್ಸನ್ನು ಶುರು ಮಾಡಿ ಲಾಭವನ್ನು ನಿಮ್ಮ ಮುಂದೆ ತೋರಿಸ್ಕೊಡ್ತೀನಿ. ಸೊ ಇದು ಬಂದು ಅರ್ಧ ದಿನದ ವರ್ಕ್ ಅಂತ ನಾನು ಕ್ಯಾಲ್ಕುಲೇಷನನ್ನು ಮಾಡ್ಕೊಂಡಿದ್ದೀನಿ. ಅರ್ಧ ದಿನದ ಕೆಲಸ, ಬಿರಿಯಾನಿ ಮಾಡೋದಾಗಿರ್ಬೋದು, ಅದನ್ನು ತೊಗೊಂಡೋಗಿ ಮಾರುವಂಥದ್ದಾಗಿರ್ಬೋದು, ಎಲ್ಲವೂ ಕೂಡ ನನಗೆ ಅರ್ಧ ದಿನದ ಕೆಲಸ ಆಗುತ್ತೆ. ಸೊ ಅರ್ಧ ದಿನದ ಕೆಲಸ, 1500 ರೂಪಾಯಿ ಬಂಡವಾಳ. ಸೊ ಲಾಭ ಎಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು ಕ್ಯಾಲ್ಕುಲೇಷನ್ ಹಾಕ್ಕೊಂಡಿದ್ದೀನಿ. ಬಟ್ ಇದಕ್ಕಿಂತ ಹೆಚ್ಚಿಗೆ ಆದರೆ, ಅಂದರೆ ನಾನು ಕಡಿಮೆ ಕ್ಯಾಲ್ಕುಲೇಷನ್ನೇ ಹಾಕ್ಕೊಂಡಿದ್ದೀನಿ, ಇದಕ್ಕಿಂತ ಹೆಚ್ಚಿಗೆ ಆದರೆ ನನಗಿನ್ನೂ ಒಳ್ಳೆಯದೇ, ಇನ್ನೂ ಖುಷಿನೇ ಆಗುತ್ತೆ. ಸೊ ಈಗ ಒಂದು ಪ್ಲೇಟ್ಗೆ ನಾನು ಬರೀ 50 ರೂಪಾಯಿಗೆ ಬಿರಿಯಾನಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಪ್ಲ್ಯಾನ್ ಮಾಡಿರೋವಂಥದ್ದು. ಸೊ ಯಾಕೆ 50 ರೂಪಾಯಿಗೆ ಅಂತಂತಂದರೆ, ನಾವು ಟಾರ್ಗೆಟ್ ಮಾಡೋವಂಥದ್ದು ದಿನಗೂಲಿ ಕಾರ್ಮಿಕರು, ಅಂದರೆ ದಿನ ಕೆಲಸ ಮಾಡೋವಂಥವ್ರು, ಅಂದರೆ ಈ ಗಾರೆ ಕೆಲಸ ಆಗಿರ್ಬೋದು, ಇನ್ನೊಂದು ಕೆಲಸ ಆಗಿರ್ಬೋದು. ಸೊ ಅಂಥವ್ರನ್ನ ಟಾರ್ಗೆಟ್ ಮಾಡ್ತಾಯಿದ್ದೀವಿ. ಯಾಕಂದರೆ ಫಾಸ್ಟ್ ಫುಡ್ಗಳಾಗಿರ್ಬೋದು ಅಥವಾ ಮತ್ತೊಂದು ರೋಡ್ ಸೈಡ್ ಯಾವುದೇ ಈ ರೀತಿ ಹೋಟೆಲ್ ಬಿಸ್ನೆಸ್ಗಳು ನಡೆಯುವಂಥದ್ದೇ ಈ ದಿನಗೂಲಿ ಕಾರ್ಮಿಕರಿಂದ. ಸೊ ಅದಕ್ಕೋಸ್ಕರ ನಾವು 50 ರೂಪಾಯಿಗೆ ಈ ಒಂದು ಬಿರಿಯಾನಿನ ಕಡಿಮೆಗೆ ಕೊಡೋಣ ಅಂತಂತಂದರೆ ಅದು ವರ್ಕೌಟ್ ಆಗಲ್ಲ. ಆ ಕಾರಣಕ್ಕೋಸ್ಕರ 50 ರೂಪಾಯಿಯನ್ನು ಇಟ್ಟಿದ್ದೀವಿ. ಸೊ ಹೊಟ್ಟೆ ತುಂಬ ಆರಾಮಾಗಿ ಊಟ ಮಾಡ್ಬೋದು, ಏನೂ ತೊಂದರೆ ಇಲ್ಲ. 50 ರೂಪಾಯಿಗೆ ಒಂದು ಪ್ಲೇಟ್ ಬಿರಿಯಾನಿ ಇಟ್ಕೊಂಡು, ಸೊ ಅದೇ ಒಂದು ವರ್ಗ, ಕಾರ್ಮಿಕರ ವರ್ಗವನ್ನು ಟಾರ್ಗೆಟ್ ಮಾಡಿದ್ದೀವಿ. ಇನ್ನು ಪ್ಲೇಸ್ ಬಂದು ಎಲ್ಲಿ ಅಂತ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂತಂತಂದರೆ ಅದು ಲಾಸ್ಟಲ್ಲಿ ಹೇಳ್ತೀನಿ. ಈಗ 50 ಪ್ಲೇಟ್ಗೆ, ಒಂದು ಪ್ಲೇಟ್ಗೆ 50 ರೂಪಾಯಿ ಅಂತಂದರೆ 50 ಪ್ಲೇಟ್ಗೆ 2500 ರೂಪಾಯಿ ಆಗುತ್ತೆ ನಮಗೆ. ಇನ್ನೂ ಜಾಸ್ತಿ ಪ್ಲೇಟ್ಸ್ ಆಗ್ಬೋದು, ಆಗದೇನೂ ಇರ್ಬೋದು, ಬಟ್ 50 ಪ್ಲೇಟ್ ಅಂತೂ ಖಂಡಿತವಾಗ್ಲೂ ಈ ಒಂದು ಏನು ಐಟಮ್ ಹಾಕ್ತಾಯಿದ್ದೀವಿ ಇದಕ್ಕೆ ಆಗುತ್ತೆ. ಸೊ 2500 ರೂಪಾಯಿ ನಮಗೆ ವಾಪಸ್ ಬರುತ್ತೆ, ಬಂಡವಾಳಕ್ಕೆ ಏನು ಬರುತ್ತೆ ಅಮೌಂಟ್ ರಿಟರ್ನ್ ಆಗುತ್ತೆ. ಅದರಲ್ಲಿ 1500 ರೂಪಾಯಿ ನಾವು ಖರ್ಚನ್ನು ಕಳೆದ್ರೆ 1000 ರೂಪಾಯಿ ನಮಗೆ ಲಾಭ ಸಿಗುತ್ತೆ. ಸೊ ಅರ್ಧ ದಿನದ ಕೆಲಸಕ್ಕೆ 1000 ರೂಪಾಯಿ ಲಾಭ ಸಿಕ್ಕಿದ್ರೆ ಏನೂ ತೊಂದರೆ ಇಲ್ಲ. ಯಾರೋ ಕೈ ಕೆಳಗಡೆ ಕೆಲಸ ಮಾಡೋದು ಬಿಟ್ಟು ಇದು ಮಾಡಿಕೊಂಡ್ರೆ ಆರಾಮಾಗಿ ಮಾಡ್ಕೋಬೋದು. ಆದರೆ ಪ್ರಾಪರ್ ಪ್ಲ್ಯಾನ್ ಅಂತೂ ಇರಲೇಬೇಕು. ಸುಮ್ಮನೆ ಇವರೇನೋ ಬಿರಿಯಾನಿ ಬಿಸ್ನೆಸ್ ಹೇಳಿದ್ರು ಅಂತ ಯಾರೋ ಕಮೆಂಟ್ ಹಾಕಿದ್ರು ಲಾಸ್ಟ್ ಟೈಮು, ಮೇಡಮ್ ನೀವು ಟೀ ಬಿಸ್ನೆಸ್ ಮಾಡಿದ್ಮೇಲೆ ಮಾರ್ಕೆಟಲ್ಲಿ ಟೀ ಮಾಡೋರು ಜಾಸ್ತಿ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಆ ರೀತಿ ಎಲ್ಲ ಇರೋ ಬರೋರೆಲ್ಲ ಮಾಡಿ ಅಂತಲ್ಲ, ನಿಮಗೆ ಆಸಕ್ತಿ ಇದ್ದರೆ ನಿಮಗೆ ಈ ಇಂಟ್ರೆಸ್ಟ್ ಇದ್ದರೆ, ಇದು ಮಾಡ್ತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಇದ್ದರೆ ನೀವು ಖಂಡಿತವಾಗ್ಲೂ ಮಾಡ್ಬೋದು. ಪ್ರಾಕ್ಟಿಕಲಾಗಿ ಒಂಚೂರು ಹಿಂಜರಿಕೆ ಇರುತ್ತೆ, ಮಾಡೋದು ಹೇಗೆ ಅನ್ನೋಂತಹ ಒಂದೆಲ್ಲ ಒಂದು ಕಳವಳ ಇರುತ್ತೆ. ಅಂಥವರಿಗೆ ನನ್ನ ಒಂದು ವಿಡಿಯೋ ಒಂಚೂರು ಸ್ಫೂರ್ತಿ ಆದರೆ ಆಗ್ಬೋದು. ಸೊ ಅದಕ್ಕೆ ಪ್ರಾಕ್ಟಿಕಲಾಗಿ ಆಗು ಹೋಗುಗಳನ್ನು ಎಲ್ಲ ದಿನವೂ ಇದೇ ರೀತಿ ವ್ಯಾಪಾರ ಆಗುತ್ತೆ ಅಂತ ಖಂಡಿತವಾಗ್ಲೂ ಹೇಳೋದಕ್ಕಾಗಲ್ಲ. ಆದರೆ ಒಂದು ದಿನ ಹೆಚ್ಚಾಗ್ಬೋದು, ಒಂದು ದಿನ ಕಡಿಮೆ ಆಗ್ಬೋದು. ಒಂದು ದಿನ 800 ರೂಪಾಯಿ ಲಾಭ ಆಗ್ಬೋದು, ಇನ್ನೊಂದು ದಿನ 1200 ರೂಪಾಯಿವರೆಗೂ ಲಾಭ ಆಗ್ಬೋದು. ಅದು ನಿಮ್ಮ ನಿಮ್ಮ ಒಂದು ಹಾಕುವಂಥ ಬಿರಿಯಾನಿ ಅಂಗಡಿ ಹಾಕುವಂತಹ ಒಂದು ಜಾಗದ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ನಿಮ್ಮ ಒಂದು ಏನು ಕ್ವಾಲಿಟಿ ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ಎಷ್ಟು ಕ್ವಾಂಟಿಟಿಯನ್ನು ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕ್ವಾಂಟಿಟಿ ಕ್ವಾಲಿಟಿ ಚೆನ್ನಾಗಿದ್ದರೆ ನಿಮಗೆ ಪರ್ಮನೆಂಟಾಗಿ ಉಳ್ಕೋತಾರೆ. ಜೊತೆಗೆ ನೀವು ಶುರುನಲ್ಲೇ ತುಂಬ ದೊಡ್ಡ ಮಟ್ಟಕ್ಕೆ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಾನು 50 ಪ್ಲೇಟ್ ಹಾಕೋತಾ ಇದ್ದೀನಿ, ನೀವು ಬೇಕಾದ್ರೆ 20 ಪ್ಲೇಟಿಂದನೂ ಕೂಡ ನೀವು ಶುರು ಮಾಡ್ಬೋದು. ಯಾವುದೇ ರೀತಿಯಾದಂಥ ಯಾವ ಹಿಂಜರಿಕೆ ಇಲ್ಲ, ಮುಜುಗರ ಇಲ್ಲ, ಏನೂ ಇಲ್ಲ. ಒಂದು 20 ಪ್ಲೇಟ್ ಖಾಲಿ ಆದರೂ ನಿಮಗೆ ಬೇಜಾನು. ಸೊ ನಾನು 50 ಪ್ಲೇಟ್ಗೆ ಕ್ಯಾಲ್ಕುಲೇಷನ್ ಹಾಕ್ಕೊಂಡು ಒಂದು ನಂಬಿಕೆ ಮೇಲೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಂಬಿಕೆ ಇಲ್ಲ ಅಂದರೆ ಏನೂ ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ಸೊ 50 ಪ್ಲೇಟ್ಗೆ ಈ ರೀತಿಯಾಗಿ ನಾನು ಕ್ಯಾಲ್ಕುಲೇಷನ್ ಹಾಕ್ಕೊಂಡಿದ್ದೀನಿ. ಸೊ ನಿಮಗೊಂಚೂರು ಕಡಿಮೆ ಹಾಕ್ಕೊಂಡು ಮಾಡ್ಬೋದಿತ್ತು. ಕಡಿಮೆ ಹಾಕ್ಕೊಂಡ್ರೆ ಅದಕ್ಕೂ ಕಮೆಂಟ್ ಬರುತ್ತೆ, ನೀವೇನೋ ಒಂದು 10 ಪ್ಲೇಟ್ ಸೇಲ್ ಮಾಡಿಬಿಟ್ರೆ ಆದರೆ ಅದು ದೊಡ್ಡ ಮಟ್ಟದಲ್ಲಿ ಆಗಲ್ಲ, ಅದು ಇದು ಅಂತಾರೆ. ಅದಕ್ಕೆ ಒಂದು ಅವರೇಜಾಗಿ ಒಂದು 50 ಪ್ಲೇಟ್ಗೆ ನಾವು ಈ ಒಂದು ಬಿಸ್ನೆಸ್ಸನ್ನು ಮಾಡಿ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಯಾರಿಗೆ ಗೊತ್ತು, ಅಕಸ್ಮಾತ್ ಲಾಭ ಆದರೆ ನಾನು ಬಿರಿಯಾನಿ ಬಿಸ್ನೆಸ್ಸನ್ನು ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ. ಆ ಥರ ಎಲ್ಲ ಇಲ್ಲ, ಸಮಯ ಸಾಲಲ್ಲ. ಸಮಯ ನಿಜವಾಗ್ಲೂ ಸಮಯ ಇದ್ದಿದ್ರೆ ನಾನು ಖಂಡಿತವಾಗ್ಲೂ ಇದು ಬಿರಿಯಾನಿ ಬಿಸ್ನೆಸ್ ನನಗೆ ಬಹಳ ವರ್ಷದ ಕನಸು, ಮಾಡಬೇಕಂತ ಸಾಕಷ್ಟು ಸತಿ ಅಂತ ಅಂದ್ಕೊಂಡಿದ್ವಿ. ಆದರೆ ಟೈಮು ಸಾಲಲ್ಲ ನನಗಷ್ಟೇ. ಅದು ಬಿಟ್ಟರೆ ಇನ್ಯಾವ ಮುಜುಗರ ಗಿಜುಗರ ಆ ಥರ ಏನೂ ಇಲ್ಲ. ಕೆಲಸ ಕಳ್ತನ ಮಾಡಲ್ಲ, ಸುಳ್ಳು ಹೇಳಲ್ಲ, ಇನ್ನೊಬ್ರಿಗೆ ಮೋಸ ಮಾಡಲ್ಲ ಅಂತಂದರೆ ಯಾವ ಕೆಲಸ ಮಾಡಿದ್ರು ಹೆಮ್ಮೆಯಿಂದನೇ ಮಾಡಬೇಕು. ನಾನಂತೂ ನಿಜವಾಗ್ಲೂ ಅದು ಎಂಥ ಕೆಲಸ ಆದ್ರೂ ಕೂಡ ಹೇಳಿದ್ನಲ್ಲ, ಕಳ್ತನ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಇನ್ನೊಬ್ರಿಗೆ ಮೋಸ ಮಾಡಿ ಸಂಪಾದನೆ ಮಾಡಬಾರ್ದು. ಅದು ಬಿಟ್ಟರೆ ಇನ್ನು ಯಾವ ಕೆಲಸ ಆದರೂ ನಾನು ಹೆಮ್ಮೆಯಿಂದನೇ ಮಾಡುವಂಥದ್ದು, ಹೆಮ್ಮೆಯಿಂದನೇ ಸಂಪಾದನೆ ಮಾಡುವಂಥದ್ದು. ಬಟ್ ಸಮಯ ಸಿಕ್ಕಿಲ್ಲ. ನೋಡೋಣ, ಇದೇನಾದರೂ ಫಸ್ಟ್ ಡೇ ಎಲ್ಲ ಚೆನ್ನಾಗಾದರೆ, ಟೈಮ್ ಏನಾದರೂ ಸಿಕ್ಕಿದ್ರೆ, ಟೈಮ್ ಸಿಗಲ್ಲ, ಸಿಕ್ಕಿದ್ರೆ ಬೇಕಾದ್ರೆ ಕಂಟಿನ್ಯೂ ಮಾಡಿ ಅಂದರೆ ಅದನ್ನು ಬೇಕಾದರೆ ಮಾಡೋಣ, ನೋಡೋಣ ಮುಂದೆ. ಅದು ಕನ್ಫರ್ಮ್ ಆಗಿಲ್ಲ, ನೋಡೋಣ. ಇನ್ನು ಯಾವತ್ತು ಮಾಡ್ತಾಯಿದ್ದೀನಿ ಈ ಒಂದು ಬಿಸ್ನೆಸ್ಸನ್ನು ಅಂತಂದರೆ, ಈಗ ಜನವರಿ 10ನೇ ತಾರೀಕು ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಜನವರಿ 10ನೇ ತಾರೀಕು ವೈಕುಂಠ ಏಕಾದಶಿ ಇದೆ, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ವಿ. ಇನ್ನು ಭಾನುವಾರ ಮಾಡೋಣ ಅಂತಂದರೆ ಭಾನುವಾರ ಮಾಡಲ್ಲ. ಏನಕ್ಕೆ ಮಾಡಲ್ಲ ಅಂತಂತಂದರೆ, ಭಾನುವಾರ ಬಂದು ರಜೆ ಇರುತ್ತೆ. ಸಾಮಾನ್ಯವಾಗಿ ಗಾರೆ ಕೆಲಸದವ್ರಾಗ ಆಗಿರ್ಬೋದು ಅಥವಾ ಕಾರ್ಮಿಕರಾಗ ಆಗಿರ್ಬೋದು, ಈ ಥರ ರಜೆ ಇರುತ್ತೆ. ಅಂಥವ್ರು ಅವ್ರನ್ನೇ ನಾವು ಟಾರ್ಗೆಟ್ ಮಾಡ್ತಿರೋದ್ರಿಂದ ಅಂಥವ್ರು ಸಿಗಲ್ಲ. ಭಾನುವಾರ ಟೈಮ್ ಏನಾಗುತ್ತೆ, ನಾವು ಹಾಕುವಂತಹ ಜಾಗದಲ್ಲಿ ಬರೀ ಟೂರಿಸ್ಟ್ಗಳಿರುತ್ತೆ. ಟೂರಿಸ್ಟ್ಗಳು ಸಾಮಾನ್ಯ ಫಾಸ್ಟ್ ಫುಡಲ್ಲಿ ಅಂದರೆ ನಾವು ರೋಡ್ ಸೈಡ್ ಹಾಕುವಂತಹ ಅಂಗಡಿಗಳಲ್ಲಿ ಬಂದು ತಿನ್ನಲ್ಲ. ಅವರೊಂದು ಸ್ವಲ್ಪ ಒಂದು ರೆಸ್ಟೋರೆಂಟ್ಗಳಾಗಿರ್ಬೋದು ಅಥವಾ ಹೋಟೆಲ್ಗಳು, ಸಾಮಾನ್ಯ ಹೋಟೆಲ್ಗಳನ್ನು ನೋಡ್ತಾರೆ. ಯಾಕಂದರೆ ಟ್ರಿಪ್ ಹೋಗೋರೆಲ್ಲ ಫ್ಯಾಮಿಲಿಗಳಿರ್ತಾರಲ್ಲ, ಅಂಥವರೆಲ್ಲ ಫಾಸ್ಟ್ ಫುಡ್ಡಲ್ಲಿ ಜಾಸ್ತಿ ಬಂದು ಕೂತು ತಿನ್ನಲ್ಲ. ಆ ಕಾರಣಕ್ಕೋಸ್ಕರ ಜನವರಿ 12ನೇ ತಾರೀಕು ಭಾನುವಾರನೂ ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಜನವರಿ 14ನೇ ತಾರೀಕು ಪ್ಲ್ಯಾನ್ ಹಾಕ್ಕೊಂಡ್ವಿ, ಅದು ಕೂಡ ಸಂಕ್ರಾಂತಿ ಹಬ್ಬ ಬೀಳ್ತು, ಅದಕ್ಕೆ ಅದನ್ನು ಕೂಡ ಕ್ಯಾನ್ಸಲ್ ಮಾಡಿ ಜನವರಿ 17ನೇ ತಾರೀಕು ಶುಕ್ರವಾರ ಜನವರಿ 17ನೇ ತಾರೀಕು ಶುಕ್ರವಾರ ಈ ಒಂದು ಬಿರಿಯಾನಿ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಈ ಸೋಮವಾರ ಅವೆಲ್ಲ ಬಿಸ್ನೆಸ್ ಆಗಲ್ಲ. ಸೋಮವಾರ ಅಥವಾ ಮತ್ತೊಂದು ದಿನಗಳೆಲ್ಲ ಸಾಮಾನ್ಯ ಶನಿವಾರ ಈ ಥರ ಎಲ್ಲ ತೀರಾ ಆಗತ್ತೆ, ಆಗಲ್ಲ ಅಂತಲ್ಲ, ಪರ್ಮನೆಂಟಾಗಿ ಬರಬೇಕು. ಫಸ್ಟ್ ಡೇನೇ ನಮಗೆ ಸೋಮವಾರ ಹಾಕ್ಬಿಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಅದು ಆಗಲ್ಲ. ಆ ಕಾರಣಕ್ಕೋಸ್ಕರ ಏನು ಮಾಡಿದ್ದೀವಿ, ಶುಕ್ರವಾರ ಈ ಒಂದು ಪ್ಲ್ಯಾನನ್ನು ಮಾಡಿದ್ದೀವಿ. ಆಮೇಲೆ ಆಮೇಲೆ ಬರ್ತಾ ಪರ್ಮನೆಂಟ್ ಕಸ್ಟಮರ್ ಆದರೆ ಅವ್ರು ಬರ್ತಾರೆ, ಶನಿವಾರನೂ ಬರ್ತಾರೆ, ಎಲ್ಲ ದಿನವೂ ಬರ್ತಾರೆ. ತಿನ್ನುವಂಥವ್ರು ಆದರೆ, ತಿಂದೇ ಇರೋರು ಬರಲ್ಲ. ತಿನ್ನುವಂಥವ್ರು ಆದರೆ ಎಲ್ಲ ದಿನವೂ ಬರ್ತಾರೆ ಪರ್ಮನೆಂಟ್ ಆದರೆ. ಬಟ್ ಶುರುನೇ ಮಾಡ್ತಾಯಿದ್ದೀವಿ, ಮಾಡೋ ದಿನವೇ ನಾವು ಪ್ರಾಪರ್ ಪ್ಲ್ಯಾನ್ ಇಲ್ಲದೆ ಯಾವುದ್ಯಾವುದೋ ದಿನ ಹೋಗಿ ಮಾಡಿದ್ರೆ ಅದು ವರ್ಕೌಟ್ ಆಗಲ್ಲ. ಆ ಕಾರಣಕ್ಕೋಸ್ಕರ ಶುಕ್ರವಾರ ಇಟ್ಕೊಂಡಿದ್ದೀವಿ. ಜನವರಿ 17ನೇ ತಾರೀಕು ಈ ಒಂದು ಬಿಸ್ನೆಸ್ಸನ್ನು ನಾನು ಮಾಡಿ ತೋರಿಸ್ತೀನಿ. ಜನವರಿ 18ನೇ ತಾರೀಕು ನಿಮಗೆ ಈ ಒಂದು ವಿಡಿಯೋ ಪ್ರಾಕ್ಟಿಕಲಾಗಿ ಮಾಡಿರುವಂತಹ ವಿಡಿಯೋ ಬರುತ್ತೆ. ಇನ್ನು ಪ್ಲೇಸ್ ಎಲ್ಲಿ ಅಂತಂದರೆ ಪ್ಲೇಸ್ ಆಲ್ರೆಡಿ ಡಿಸೈಡ್ ಆಗಿದೆ. ನಾವೊಂದು ಆ ಜಾಗಕ್ಕೆ ಏನಾದರೂ ಪಂಚಾಯತಿಯಿಂದ ಪರ್ಮಿಷನ್ ಬೇಕಾ ಅಂದರೆ ನಮ್ಮ ಸುತ್ತಮುತ್ತ ನಮ್ಮ ಮನೆ ಏರಿಯಾದಲ್ಲಿ ನಾನು ಮಾಡ್ತಾಯಿಲ್ಲ. ಯಾಕೆ ಅಂತಂತಂದರೆ ನಿಮ್ಗೆ ಗೊತ್ತಿರೋರೇ ಬಂದು ತಿನ್ಬಿಟ್ರು ಅಂತ ಅಂದ್ಬಿಟ್ಟು ಕಮೆಂಟ್ ಬರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಯಾವುದೇ ಬಿಸ್ನೆಸ್ ಮಾಡಿದ್ರೂ ಸ್ವಲ್ಪ ಮನೆಯಿಂದ ದೂರ ಬೇರೆ ಬೇರೆ ಏರಿಯಾಗಳಿಗೆ ಹೋಗಿಯೇ ಮಾಡುವಂಥದ್ದು. ಸೊ ಇದಕ್ಕೂ ಅಷ್ಟೇ ಪ್ರಾಪರಾಗಿ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಎಲ್ಲಿ ನಮಗೆ ವರ್ಕೌಟ್ ಆಗುತ್ತೆ ಒಂದು ಜಾಗ. 2-3 ಸತಿ ಈ ಒಂದು ವಿಡಿಯೋ ನೋಡಿ, ಸುಮ್ಮನೆ ಏನೂ ಮಾಡ್ತಾಯಿಲ್ಲ. ಈ ಒಂದು ಪ್ಲೇಸ್ನ ಡಿಸೈಡ್ ಮಾಡೋಕ್ಕೂ ಅಷ್ಟೇ ನಾನು 2-3 ಸತಿ ಆ ಒಂದು ಜಾಗಕ್ಕೆ ಹೋಗಿದ್ದೀವಿ, ನಾನು ನಮ್ಮ ಆಫೀಸವರು ಎಲ್ಲ ಹೋಗಿದ್ದೀವಿ. ಹೋಗಿ ಡಿಸೈಡ್ ಮಾಡಿಕೊಂಡು ಒಂದು 2-3 ಜಾಗ ನೋಡಿ ಒಂದು ಜಾಗವನ್ನು ಫೈನಲೈಸ್ ಮಾಡಿದ್ದೀವಿ. ಯಾವುದೇ ಒಂದು ನಾನು ಆ್ಯಕ್ಚುಲಿ ಬಿಸ್ನೆಸ್ ಒಂದು ದಿನ ಬಿಸ್ನೆಸ್ ಮಾಡಲಿಕ್ಕೆ ನಾನು ಇಷ್ಟೆಲ್ಲ ಆಲೋಚನೆ ಮಾಡಿದ್ದೀನಿ. ಇನ್ನು ಪರ್ಮನೆಂಟಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಳ್ಳೋ ನೀವುಗಳು ಇನ್ನೆಷ್ಟು ಆಲೋಚನೆ ಮಾಡಬೇಕು. ಸೊ ನಾವು ಒಂದು ದಿನ ಮಾಡೋಕ್ಕೋಸ್ಕರನೂ ಕೂಡ ನನಗೆ 50 ಪ್ಲೇಟ್ ಸೇಲ್ ಆಗಬೇಕು ಅನ್ನುವಂತಹ ಒಂದು ಇಂಟೆನ್ಷನಿಂದ 2-3 ಸತಿ ಜಾಗವನ್ನು 2-3 ಕಡೆ ಜಾಗವನ್ನು ಹುಡುಕಿ ಒಂದು ಜಾಗವನ್ನು ಫೈನಲ್ ಮಾಡಿದ್ದೀನಿ. ಮಾಡಿದ ನಂತರ ಸುಮ್ಮನೆ ಇಲ್ಲ, ನಾನು ಆ ಒಂದು ಜಾಗ ಯಾವ ಪಂಚಾಯತಿಗೆ ಹೋಗಿ ಸೇರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ಪಂಚಾಯತಿಗೆ ಹೋದಾಗ ಇದಕ್ಕೆ ಸಪ್ರೇಟಾಗಿ ಏನಾದ್ರು ಪರ್ಮಿಷನ್, ಯಾಕಂದರೆ ಮೈಸೂರಲ್ಲಿ ಮಾಡಿದಾಗ ನಾವು ಕಾರ್ಪೊರೇಷನಿಂದ ಪರ್ಮಿಷನ್ ಏನಾದ್ರು ಅಫಿಷಿಯಲಾಗಿ ಬೇಕು ಅಂದರೆ ನಾನು ಅದನ್ನು ತೊಗೊಂಡೇ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ. ಯಾಕಂದರೆ ನಮ್ಮಿಂದ ಯಾವುದೇ ರೀತಿಯಾಗಿ ಏನೂ ತಪ್ಪಾಗಬಾರ್ದು, ಒಂದು ಬದುಕನ್ನು ಕಟ್ಕೋತಾ ಇದ್ದೀವಿ ಅಂತ ಅಂದಾಗ ನಾನು ಜಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ, ಬಟ್ ನಾನು ನಿಮಗೆ ನೀವು ಮಾಡೋದನ್ನು ನಾನು ಪ್ರಾಕ್ಟಿಕಲಾಗಿ ತೋರಿಸ್ಬೇಕಂತ ಹೇಳಿದ್ದು, ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಜಾಗ ಯಾವ ಪಂಚಾಯತಿಗೆ ಹೋಗಿ ಸೇರುತ್ತೆ ಅಂತ ಚೆಕ್ ಮಾಡಿದಾಗ ಅಲ್ಲಿ ಈ ರೀತಿಯಾದಂತಹ ಯಾವುದೇ ಪರ್ಮಿಷನ್ನ ಸದ್ಯಕ್ಕೆ ಅಗತ್ಯ ಇಲ್ಲ. ಅಂಗಡಿ ಇಟ್ಟರೆ, ಪರ್ಮನೆಂಟ್ ಅಂಗಡಿ ಇಟ್ಟರೆ ಮಾತ್ರ ಏನಾದ್ರು ಒಂದು ಜಾಗದ ಓನರಿಂದ ಅದು ಪರ್ಮಿಷನ್ ಬೇಕು ಅನ್ನುವಂತಹ ಸಂಪೂರ್ಣ ಮಾಹಿತಿ ಸಿಕ್ತು. ಸೊ ನಾನು ಮಾಡ್ತಾ ಇರುವಂಥದ್ದು ರೋಡ್ ಸೈಡ್ ಆಗಿರೋದ್ರಿಂದ ಯಾವುದೇ ರೀತಿಯಾದಂಥ ಅನುಮತಿಯ ಅವಶ್ಯಕತೆ ಇರಲಿಲ್ಲ. ಅದಕ್ಕೋಸ್ಕರ ಎಲ್ಲ ಸಂಪೂರ್ಣ ಪ್ರಿಪ್ರೇಷನ್ ಮಾಡಿನೇ ಜನವರಿ 17ನೇ ತಾರೀಕು ನಾನು ಬಿರಿಯಾನಿಯನ್ನು ಬಿಸ್ನೆಸ್ಸನ್ನು ಆರಂಭ ಮಾಡ್ತಾಯಿದ್ದೀನಿ. ಅಂದರೆ ಒಂದು ದಿನ ಅಷ್ಟೇ, ನಾನು ಬೇಕು ಅಂದರೆ ಕಂಟಿನ್ಯೂ ಮಾಡೋಣ, ಲಾಭ ಚೆನ್ನಾಗಿ ಬರ್ತಿದೆ ಅಂತಂತಂದರೆ ನೋಡೋಣ, ಮುಂದೆ ನೋಡೋಣ, ಅದು ಸುಮ್ಮನೆ ಹೇಳ್ತಾ ಇದ್ದೀನಿ. ಸೊ ಜನವರಿ 17ನೇ ತಾರೀಕು ಮಾಡ್ತಾಯಿದ್ದೀನಿ. ಬಟ್ ಪ್ಲೇಸ್ನ ಇಲ್ಲಿ ನಾನು ಯಾಕೆ ಹೇಳ್ತಾ ಇಲ್ಲ ಅಂತಂತಂದರೆ, ವೀಡಿಯೋ ನೋಡೋ ಅಂಥವ್ರು ಇಲ್ಲಿ ನಾನು ಆಮೇಲೆ ಕಮೆಂಟ್ ಬರುತ್ತೆ, ನೀವು ವೀಡಿಯೋದಲ್ಲಿ ಹೇಳಿದ್ರಿ ಇಂಥ ಪ್ಲೇಸು ಅಂತ ಅಂದ್ಬಿಟ್ಟು. ಯಾಕಂದರೆ ನಾನು ವೀಡಿಯೋದಲ್ಲಿ ಹೇಳಿದ್ರೆ ಸುತ್ತಮುತ್ತದವ್ರು ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಒಂದು 50ರಿಂದ 60 ಜನ ಬಂದು ಊಟ ಮಾಡಿ 50 ರೂಪಾಯಿ ಖರ್ಚು ಮಾಡಿ ಹೋಗ್ತಾರೆ. ಅದಕ್ಕೆ ನಾನು ಹೇಳ್ತಾ ಇಲ್ಲ.
ನೀವು ವೀಡಿಯೋದಲ್ಲಿ ಇದು ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಬೇಕು ಅಂದರೆ ನಾನು ಇಲ್ಲಿ ಹೇಳಿ ನಾನು ಕರೆಸ್ಕೊಬೋದು. ಇದು ತಪ್ಪು ಅಲ್ಲ, ಏನೂ ಅಲ್ಲ, ಸುಳ್ಳು ಅಲ್ಲ. ನಾನು ವೀಡಿಯೋದಲ್ಲಿ ಹೇಳಿಬಿಟ್ಟು ಇಂಥ ಕಡೆ ನಮ್ಮ ವ್ಯಾಪಾರ ನಡೀತೆ, ಅದು ಒಂದು ಸ್ಟ್ರಾಟಜಿ, ಅದು ಕರೆಸ್ಕೊಬೋದು, ಅಂದರೆ ಕಸ್ಟಮರ್ಸ್ನ ಕರೆಸ್ಕೊಬೋದು. ಆದರೆ ಇಲ್ಲಿ ಯಾಕೆ ಹೇಳ್ತಾರೆ ಅಂದರೆ ಪ್ರತಿಯೊಬ್ಬರು ಕೂಡ ವಿಡಿಯೋ ಮಾಡಿ ಹಾಕೋಕ್ಕಾಗಲ್ವಲ್ಲ, ಆ ಕಾರಣಕ್ಕೋಸ್ಕರ ನಾನು ಇಲ್ಲಿ ಜಾಗವನ್ನು ಹೇಳ್ತಾ ಇಲ್ಲ. ಅಲ್ಲಿ ಬರುವಂತಹ ಗ್ರಾಹಕರೇ ಒಂದು ಆರ್ಗ್ಯಾನಿಕ್ಕಾಗೇ ಬರಲಿ, ಯಾವುದೇ ಪ್ರಚಾರ ಇಲ್ಲದೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಜಾಗವನ್ನು ಹೇಳ್ತಾಯಿಲ್ಲ. ಜಾಗ ಡಿಸೈಡ್ ಅಂತೂ ಆಗಿದೆ. ಜನವರಿ 17ನೇ ತಾರೀಕು ಹೋಗಿ ಬಿರಿಯಾನಿಯನ್ನು ಸೇಲ್ ಮಾಡ್ತಾಯಿದ್ದೀವಿ. ಜನವರಿ 18ನೇ ತಾರೀಕು ನಿಮಗೆ ವೀಡಿಯೋ ಬರುತ್ತೆ ಪ್ರಾಕ್ಟಿಕಲಾಗಿ. ಸೊ ಎಲ್ಲರೂ ಇದೇ ಬಿಸ್ನೆಸ್ ಮಾಡಿಬಿಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ನಿಮ್ಮ ಆಸಕ್ತಿ ಇರುವಂತಹ ಬಿಸ್ನೆಸ್ಗಳನ್ನು ಚಿಕ್ಕ ಪುಟ್ಟದಾಗಿ ಒಂದು 1000 ರೂಪಾಯಿ ಒಳಗಡೆ ಬಂಡವಾಳ ಹಾಕಿ, ನಿಮ್ಮ ತಲೆಯಲ್ಲೇ ಸಾಕಷ್ಟು ಇರುತ್ತೆ ಪ್ಲ್ಯಾನ್ಗಳು. ಇಲ್ಲಿ ಯಾರೋ ಏನೋ ಎಕ್ಸ್ಪರ್ಟ್ಗಳು ಯಾವ ಥರ ಏನಿಲ್ಲ, ನಿಮ್ಮ ನಿಮ್ಮ ತಲೆಯಲ್ಲಿರುವಂತಹ ಐಡಿಯಾಗಳೇ ನೀವುಗಳೇ ಎಕ್ಸ್ಪರ್ಟ್ಗಳು. ನಿಮ್ಮ ಒಂದು ಆಸಕ್ತಿ ಏನಿರುತ್ತೆ ಆ ಬಿಸ್ನೆಸ್ಸನ್ನೇ ಮಾಡ್ಬೋದು. ಇದೊಂದು ಇನಿಷಿಯೇಟಿವ್ ಅಷ್ಟೇ, ಯಾವುದೇ ಮುಜುಗರ ಬೇಡ, ಹಿಂಜರಿಕೆ ಬೇಡ. ನಿಮ್ಮ ಮನಸ್ಸಲ್ಲಿರುವಂತಹ ನಿಮ್ಮ ಆಸಕ್ತಿ ಮಾಡಿ. ದೊಡ್ಡ ಮಟ್ಟದಲ್ಲಿ ಯಾವತ್ತೂ ಬಂಡವಾಳ ಹಾಕಬೇಡಿ. 1000 ರೂಪಾಯಿ ಒಳಗಡೆನೇ ಆಗಿ ಲಾಸ್ ಆದ್ರೂ 1000 ರೂಪಾಯಿ ಒಳಗಡೆನೇ ಲಾಸ್ ಆಗಲಿ, ನಿಮಗೆ ದೊಡ್ಡ ಮಟ್ಟದ ಹೊರೆ ಬೀಳಲ್ಲ. ಆಗ ಲಾಭ ಆದ್ರೂ ಕೂಡ ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಮೋಟಿವೇಶನ್, ಒಂದು ಚಿಕ್ಕದಾಗಿ ಒಂದು ಮೋಟಿವೇಶನ್ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಜನವರಿ 18ನೇ ತಾರೀಕು ನಿಮಗೆ ಬಿರಿಯಾನಿ ಬಿಸ್ನೆಸ್ನ ಪ್ರಾಕ್ಟಿಕಲ್ ವೀಡಿಯೋ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ. ತುಂಬ ಜನ ಕಮೆಂಟ್ ಮಾಡಿದ್ರಲ್ಲ, ಅದಕ್ಕೆ ನಾನು ಪ್ರಿಪ್ರೇಷನ್ ಮಾಡಿ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಜನವರಿ 18ನೇ ತಾರೀಕು ಈ ಒಂದು ವಿಡಿಯೋದಲ್ಲಿ ಸಿಗೋಣ. ಮುಂದಿನ ವಿಡಿಯೋ ಜೊತೆ ಬೇರೆ ಮಾಹಿತಿಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. Thank you so much.